Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀನಾದೇನ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ದೇವಕಿ ಮಗುವನ್ನು ಎತ್ತಿ ಮುದ್ದಾಡಲು ಹೋದಾಗ ಸೌಂದರ್ಯ ಹೇಳ್ತಾಳೆ, ನೀವು ನನ್ನ ಮಗುವನ್ನು ಮುಟ್ಟು ಮುಟ್ಟಬೇಡಿ, ಎತ್ಕೊಳ್ಬೇಡಿ. ಆಗ ದೇವಕಿ ಹೇಳ್ತಾಳೆ, ಯಾಕೆ ಮುಟ್ಟಬಾರ್ದು, ಇವಳು ನಂದು ಮೊಮ್ಮಗಳಲ್ವ ಅಂತ ಹೇಳ್ಬೇಕಾದ್ರೆ, ಯಾರು ಹೇಳಿದ್ದು ಇವಳು ನಿಮ್ಮ ಮೊಮ್ಮನ ಮೊಮ್ಮಗಳು ಅಂತ? ಇವಳು ನಿಮ್ಮ ಮೊಮ್ಮಗಳಲ್ಲ, ಇವಳು ನನ್ನ ದೊಡ್ಡಮ್ಮನ ಮೊಮ್ಮಗಳು ಅಂತ ಹೇಳಬೇಕಾದ್ರೆ ಉಮಾ ಹೇಳ್ತಾಳೆ, ಸೌಂದು ನೋಡು, ಮಕ್ಕಳಲ್ಲಿ ಭೇದ ಭಾವ ಇರಬಾರ್ದು, ನೀನು ಅವಳಿಗೆ ಮಗುವನ್ನು ಮುತ್ ಮುದ್ದಾಡಲು ಕೊಟ್ಬಿಡು ಅಂತ ಹೇಳಬೇಕಾದ್ರೆ, ಇಲ್ಲ ದೊಡ್ಡಮ್ಮ, ಇದು ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ವೇದ ಸಹ ಹೇಳ್ತಾಳೆ, ಕೊಡು ಅಕ್ಕ ಮಗುವನ್ನು, ಚಿಕ್ಕಮ್ಮ ಮುದ್ದಾಡಲಿ ಅಂತ ಹೇಳಬೇಕಾದ್ರೆ, ಇಲ್ಲ, ನಿನ್ನೆ ವೇದ ಸುರಿಯುವ ಮಳೆಯಲ್ಲಿ ಅಮ್ಮನನ್ನು ಕರೀಲಿಕ್ಕೆ ಹೋದಾಗ ಅವರು ಏನು ಹೇಳಿದರು, ಸ್ವಲ್ಪನಾದರೂ ನೋಡ್ಲಿಕ್ಕೆ ಬಂದ್ರ? ಆ ಹೆರಿಗೆ ನೋವಿನಿಂದ ನಾನು ಎಷ್ಟೆಲ್ಲ ಒದ್ದಾಡಿದೆ, ಅವಾಗ ಇಲ್ಲದವರು ಇವಾಗ ಯಾಕೆ ಬಂದು ಮಗುವನ್ನು ಮುದ್ದಾಡ್ತಾರೆ ಅಂತ ಹೇಳ್ತಾಳೆ. ವೇದಳ ಅಪ್ಪ ಹೇಳ್ತಾರೆ, ಮಕ್ಕಳು ಸಂಧಾನ ಮಾಡುವ ಪ್ರತೀಕ ಅಂತ ಹೇಳ್ತಾರೆ, ಬಿಡು, ಈ ಮಗುವಿನಿಂದಾಗಿಯೂ ನೀವು ತಾಯಿ ಮಗಳು ಒಂದಾಗಿ ಅಂತ ಹೇಳಬೇಕಾದ್ರೆ, ಇಲ್ಲ ದೊಡ್ಡಪ್ಪ, ಯಾರೇನೇ ಹೇಳಿದರೂ ನಾನು ಮಗುವನ್ನು ಮುಟ್ಟಲು ಬಿಡುವುದಿಲ್ಲ. ದೇವಕಿ ಹತ್ರ ಹೇಳ್ತಾಳೆ, ನೀನು ಎಷ್ಟು ದಿನದಿಂದ ನನ್ನನ್ನು ಮಗಳಾಗೆ ವರ್ತನೆ ಮಾಡಿದ್ದೀಯಾ, ಪ್ರೀತಿ ಕೊಟ್ಟಿದ್ದೀಯಾ, ನಿನಗೆ ಆ ಬಡ್ಡಿ ಹಣದಲ್ಲಿರುವ ಮೋಹ ಈ ಮಗಳ ಮೇಲೆ ಒಂದಿಷ್ಟು ಇಲ್ಲವಾಯ್ತಲ್ಲ ಅಂತ ಹೇಳ್ತಾಳೆ. ನಿನಗೇನಾದರೂ ಹಣದ ಮೇಲೆ ವ್ಯಾಮೋಹ ಅಂತ ಹೇಳ್ತಾಳೆ. ದೇವಕಿ ಹೇಳ್ತಾಳೆ, ಇಷ್ಟಕ್ಕೆಲ್ಲ ಕಾರಣ ನೀವೇ, ಮಗಳನ್ನು ಮುಂದೆ ಇಟ್ಟು ಪ್ರತೀಕಾರ ತೀರಿಸ್ತಿದ್ದೀರಂತ ಹೇಳ್ತಾಳೆ. ಆಗ ಜಯಣ್ಣ ಹೇಳ್ತಾಳೆ, ನೋಡು ಸೌಂದು, ಈ ಥರ ಎಲ್ಲ ಮಾತು ಕೇಳಬೇಕಂತ ಹೇಳಬೇಕಾದ್ರೆ ನನಗೆ ನೀವು ಏನಂತ ಗೊತ್ತು, ನೀವು ಯಾರು ಏನೇ ಹೇಳಿದರು ನಾನು ಅಮ್ಮನಿಗೆ ಮಗುವನ್ನು ಕೊಡುವುದಿಲ್ಲ, ಅವರು ನೋಡ್ಲಿ ನೋಡಲಿಕ್ಕೆ ಬಂದ್ರಲ್ಲ, ನೋಡಿದ್ರಲ್ಲ, ಹೋಗಲಿ ಅಂತ ಹೇಳ್ತಾಳೆ. ದೇವಕಿ ಅಲ್ಕೊಂಡು ಅಲ್ಲಿಂದ ಹೋಗ್ತಾಳೆ. ವಿಕ್ರಮ್ ರೂಮ್ನಲ್ಲಿ ಒಬ್ಬನೇ ಕುಳಿತುಕೊಂಡಿರ್ತಾನೆ. ಬಾಲ ಮತ್ತು ಮುನ್ನ ಮಲಗಿರ್ತಾರೆ. ವಿಕ್ರಮ್ ಹೆರಿಗೆಯ ಸಮಯದಲ್ಲಿ ನಡೆದ ಘಟನೆಯನ್ನು ಯೋಚಿಸುತ್ತಾ ಮಗುವನ್ನು ಎತ್ತಿಕೊಂಡಿರುವ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾನೆ. ಬಾಲ ಮತ್ತು ಮುನ್ನರನ್ನು ಎಬ್ಬಿಸಿ, ನೀವು ಯಾವತ್ತಾದರೂ ಆಗ ತಾನೇ ಹುಟ್ಟಿದ ಮಗುವನ್ನು ಹಿಡಿದಿದ್ದೀರ ಅಂತ ಹೇಳಬೇಕಾದ್ರೆ, ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಮುಟ್ಟಿದ್ದೇನೆ ಅಂತ ಹೇಳಬೇಕಾದ್ರೆ, ಹೌದಾ, ಯಾವಾಗ, ಎಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ, ವೇದಳ ಅಕ್ಕ ಇದ್ದಾಳಲ್ಲ ಸೌಂದರ್ಯ, ಅವರಿಗೆ ನಿನ್ನೆ ಹೆರಿಗೆಯಾಗಿದೆ, ಅದು ಸಹ ಹೆಣ್ಣು ಮಗು ಹೆರಿಗೆಯಾಗಿದೆ, ಆ ಮಗುವನ್ನು ಫಸ್ಟ್ ಟೈಮ್ ನಾನು ಮುಟ್ಟಿದ್ದೇನೆ ಮತ್ತು ಎತ್ತಿ ಮುದ್ದಾಡಿದ್ದೇನೆ, ನನಗೆ ನನ್ನ ಅಮ್ಮ ನೆನಪಾಗ್ತಿದೆ, ನನ್ನ ಅಮ್ಮನೂ ಸಹ ನಾನು ಹುಟ್ಟಿದ ತಕ್ಷಣ ಅಷ್ಟೇ ಎತ್ತಿ ಮುದ್ದಾಡಿದ್ದಿರ್ಬೋದಲ್ಲ, ಹೌದು, ನಾನು ನಿನ್ನೆ ಆ ಸೌಂದರ್ಯ ಅಕ್ಕ ಮಗುವನ್ನು ನೋಡಿ ಖುಷಿ ಪಟ್ಟಿದ್ದನ್ನು ನೋಡಿದ್ದೆ. ನನಗೆ ನನ್ನ ಅಮ್ಮ ನೆನಪಾಗ್ತಿದೆ ಇತ್ತೀಚೆಗೆ, ಯಾಕೋ ಅಂತ ಗೊತ್ತಿಲ್ಲ, ನನ್ನ ಅಮ್ಮನ ಮಡಿಲಲ್ಲಿ ಮಲಗಬೇಕು ಅಂತ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಮುನ್ನ ಹೇಳ್ತಾರೆ, ಆದಷ್ಟು ಬೇಗ ನಿನ್ನ ಆಸೆ ನೆರವೇರಲಿ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ಸೌಂದರ್ಯ ಹೇಳಿದ ಮಾತನ್ನು ಯೋಚನೆ ಮಾಡ್ತಾ ಆಚೆ ಈಚೆ ಓಡಾಡ್ತಿರ್ತಾಳೆ. ನೀನು ಬಡ್ಡಿ ಮೇಲೆ ಇರುವಂತಹ ಒಂದು ಪರ್ಸೆಂಟ್ ಪ್ರೀತಿನಾದರೂ ನಿನಗೆ ನನ್ನ ಮೇಲೆ ಇದೆಯಾ? ನಿನಗೆ ಸ್ವಲ್ಪ ನನ್ನ ಮೇಲೆ ಪ್ರೀತಿ ಇಲ್ಲ, ಕನಿಕರ ಇಲ್ಲ. ಅಂಥದ್ದು ತಪ್ಪು ಏನು ಮಾಡಿದೆ? ಹೋಗು, ನೀನು ಒಂದು ಕೆ ಜಿ ಬಂಗಾರ ತೆಗೊಳ್ಕೊ, ಬಡ್ಡಿ ವಸೂಲಿ ಮಾಡು ಅಂತ ಹೇಳ್ತಿರೋದನ್ನು ಯೋಚನೆ ಮಾಡ್ತಾ ತಲೆ ಕೆಡಿಸುತ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಐಶ್ವರ್ಯ ಬಂದು, ಅಮ್ಮ ಅಕ್ಕನ ಮಗು ಎಷ್ಟು ಮುದ್ದಾಗಿದೆ, ಗೊಂಬೆ ಥರನೇ ಇದೆ, ಅದರ ಕೈ ಆ ಕಾಲು ತುಂಬ ಮುದ್ದಾಗಿದೆ ಅಂತ ಹೇಳ್ತಾಳೆ. ಹೌದು, ನೀನು ಯಾಕೆ ಆಚೆ ಈಚೆ ಓಡಾಡ್ಕೊಂಡಿದ್ದೆ ಅಂತ ಹೇಳಬೇಕಾದ್ರೆ ನಿನಗೆ ನಡೆದ ವಿಷಯ ಇಲ್ವೋ ಗೊತ್ತಿಲ್ವ, ಪುನಃ ಎಂತಹ ನನ್ನ ನೀನು ಕೇಳುವುದಂತ ಹೇಳ್ತಾಳೆ. ಇಷ್ಟಕ್ಕೆಲ್ಲ ಕಾರಣ ವೇದ ನನ್ನನ್ನು ಆ ಮಗುನ ಮುಟ್ಟಕ್ಕೆ ಬೇಡ ಅಂತ ಹೇಳ್ತಿರ್ ಹೇಳಿದಾಳೆ ಅಂತ ಹೇಳ್ತಾಳೆ. ಆಗ ಐಶು ಹೇಳಿದ್ದಾಳೆ ಹೇಳ್ತಾಳೆ, ಅಮ್ಮ ನಿನ್ನೆ ವೇದ ಬಂದಾಗ ಕರೆದಿದ್ಲು, ಬಾ ಇನ್ನಿ ಚಿಕ್ಕಮ್ಮ ಅಕ್ಕನಿಗೆ ಹೆರಿಗೆ ನೋವು ಅಂತ ಹೇಳ್ತಿದ್ಲಲ್ಲ, ಆಗ ನೀನೇ ಹೋಗಲಿಲ್ಲಲ್ಲ, ನಿನ್ನದೇ ತಪ್ಪಿಟ್ಕೊಂಡು ನೀನು ವೇದಗೆ ಯಾಕೆ ಬೈತಿದ್ದೀಯ ಅಂತ ಹೇಳಬೇಕಾದ್ರೆ ಐಶ್ವರ್ಯ ಎಲ್ಲ ಕಪಾಲಕ್ಕೆ ಒಂದು ಪೆಟ್ಟು ಕೊಡ್ತಾಳೆ. ಐಶ್ವರ್ಯ ತುಂಬ ನೋವಿನಿಂದ ಅಳುತ್ತಾ ರೂಮೊಳಗೆ ಹೋಗ್ತಾಳೆ. ಹೀಗೆ ಸೌಂದರ್ಯ ಮಗುವಿನ ಹತ್ರ ಆಟ ಆಡ್ತಿರ್ತಾಳೆ. ನಿನಗೆ ಏನು ಬೇಕು? ಚಿಕ್ಕಿ ಬೇಕಾ? ಚಿಕ್ಕಿ ಈಗ ಅಂಗಡಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾಳೆ, ಈಗ ಬರ್ತಾಳೆ, ನಿನ್ನ ಹತ್ರ ಆಟ ಆಡ್ತಾಳೆ, ಮತ್ತೆ ಅಂಗಡಿಗೆ ಹೋಗ್ತಾಳೆ ಅಂತ ಆಡ್ತಾ ಇರ್ತಾಳೆ. ಅಮ್ಮ ನಾನು ಅಂಗಡಿಗೆ ಹೋಗಿ ಬರ್ತೇನೆ ಅಕ್ಕ ಬಾಯಿ ಅಂತ ಹೊರಡ್ತಾಳೆ. ಆಗ ಸೌಂದರ್ಯ ಮಗುನ ಹತ್ರ, ನೋಡ್ಕಂದ ನಿನ್ನ ಹತ್ರ ಚಿಕ್ಕಿ ಬಾಯಿ ಮಾಡದೆ ಸಹ ಹೋಗ್ತಿದ್ದಾಳೆ, ನೀನು ಚಿಕ್ಕಿ ಹತ್ರ ಮಾತಾಡಬೇಡ, ಟೂ ಬಿಡು ಅಂತ ಹೇಳ್ತಾಳೆ. ವೇದ ಅವಳ ಹತ್ರ ಬಂದು, ನಾನು ಬೆ ಸಂಜೆ ಬೇಗ ಬರ್ತೇನೆ ಮತ್ತು ನಿನ್ನ ಜೊತೆನೇ ಆಟ ಆಡ್ತಿದ್ದೇನೆ, ಈಗ ನಿನ್ನ ಮುಖ ನೋಡಿ ನನಗೆ ಅಂಗಡಿಗೆ ಹೋಗಲಿಕ್ಕೆ ಮನಸ್ಸೇ ಇಲ್ಲ ಅಕ್ಕ, ನಾನು ಬರ್ತೇನೆ ಮತ್ತೆ ಅಂತ ಹೇಳ್ತಾಳೆ. ಆಯಿತು ಸೌಂದರ್ಯ ಹೇಳ್ತಾಳೆ. ವಿಕ್ರಮ್ ಹತ್ರ ಮಾತಾಡಬೇಕು, ಅವರ ಉಪಕಾರವನ್ನು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ನಿನ್ನೆ ಮಾಡಿದ್ದು ನಿನ್ನೆ ಮಾತಾಡಲಿಕ್ಕೆ ಏನಾಗಲಿಲ್ಲ, ಇವತ್ತಾದರೂ ನನಗೆ ಹೋದ ಕೂಡಲೇ ನನಗೆ ಫೋನ್ ಮಾಡಿಕೊಡು, ನಾನು ಅವರ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ. ಆಯಿತು ಮಾರಾಯ್ತಿ. ಮತ್ತೆ ಹೇಳ್ತಾಳೆ, ನೀನು ಅವನಿಗೆ ಬೈಬಾರ್ದು, ಏನು ಮಾಡಬಾರ್ದು, ಅವನಿಂದ ನಮಗೆ ತುಂಬ ಉಪಕಾರವಾಗಿದೆ, ಅವನು ತುಂಬ ಒಳ್ಳೆಯವನು ಅಂತ ಹೇಳ್ತಾಳೆ. ಆಯಿತು, ನಾನು ಅವನ ಹತ್ರ ಏನು ಜಗಳ ಮಾಡಲ್ಲ ಅಂತೇಳಿ ಅಲ್ಲಿಂದ ಹೊರಡ್ತಾಳೆ. ವಿಕ್ರಮ್ ವೇದಳ ಅಂಗಡಿಗೆ ಒಂದು ಸ್ವೀಟ್ ಬಾಕ್ಸ್ ಇಟ್ಕೊಂಡು ಬಾಲ ಮತ್ತು ಮುನ್ನರ ಜೊತೆ ಬರ್ತಾನೆ. ವಿಕ್ರಮ್ ಬಾಲ ಮತ್ತು ಮುನ್ನರ ಜೊತೆ ಹೇಳ್ತಾನೆ, ನೀವು ಬಂದಾಯ್ತಲ್ಲ, ನೀವಿನ್ನು ಹೋಗಿ ಅಂತ ಹೇಳ್ಬೇಕಾದ್ರೆ, ಇಲ್ಲ ನಾವು ಹೋಗಲ್ಲ ಅಂತ ಹೇಳ್ಬೇಕಾದ್ರೆ, ಇಲ್ಲ ಇನ್ನೇನಾದರೂ ವೇದ ನಿಮ್ಮನ್ನು ನೋಡಿದರೆ ಅವಳಿಗೆ ಕೋಪ ಬರುತ್ತೆ ಅಂತ ಹೇಳ್ತಾನೆ. ಆಗ ಅವನು ಅವ್ರು ಹೇಳ್ತಾರೆ, ಅತ್ತಿಗೆಗೆ ಕೋಪ ಬರುತ್ತೋ ಅಂತ ನಮಗೆ ಗೊತ್ತಿಲ್ಲ, ಆದರೆ ನಿಂಗಂತೂ ಸಹಿಸೋಕ್ಕಾಗಲ್ಲ ನಾವು ಇಲ್ಲಿ ನಿನ್ನ ಜೊತೆ ಇರೋದು, ಕ್ಯಾರಿ ಆನ್, ನಾವು ಇಲ್ಲಿಂದ ಹೊರಡ್ತೇವಪ್ಪ, ನಿಮ್ಮ ಮಧ್ಯೆ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ವೇದಳ ಹತ್ರ ಬಂದು, ನೋಡಿ ಇದು ನಿನ್ನೆ ನನ್ನ ಸೊಸೆ ಹುಟ್ಟಿದ ಕಾರಣ ನಿಮಗೆ ಸ್ವೀಟ್ ಅಂತ ಹೇಳ್ತಾನೆ. ಆಗ ಸೊಸೆನ ಯಾರು ನಿಮ್ಮ ಸೊಸೆ ಅಂತ ಹೇಳ್ತಾಳೆ. ನಿನ್ನೆ ಸೌಂದರ್ಯ ಅಕ್ಕನಿಗೆ ನಾನು ತಮ್ಮ ಆದಮೇಲೆ ಅವರ ಮಗಳು ನನಗೆ ಸೊಸೆ ಅಲ್ವಾ ಹಾಗೆ ಅಂತ ಹೇಳ್ತಾನೆ. ಹೌದಾ ಅಂತ ಸ್ವೀಟ್ ತಿನ್ನಿ ಅಂತ ಹೇಳ್ತಾನೆ. ಆಯಿತು ಸ್ವೀಟ್ ತಿಂತಾಳೆ, thanks ಅಂತ ಹೇಳ್ತಾನೆ. ಯಾಕೆ thank you, ನಾನು ನನ್ನ ಕರ್ತವ್ಯವನ್ನು ಮಾಡಿದೆ ಅಷ್ಟೇ. ಅದಕ್ಕೆ ವೇದ ಹೇಳ್ತಾಳೆ, ಇನ್ನು ಮುಂದೆ ನಾನು ಮತ್ತು ನೀನು ಫ್ರೆಂಡ್ಸ್ ಅಂತ ಹೇಳಬೇಕಾದ್ರೆ ಆಯಿತು ಅಂತ ತುಂಬ ಖುಷಿ ಪಡ್ತಾನೆ. ನಂತರ ವೇದ ಸೌಂದರ್ಯಲಿಗೆ ಕಾಲ್ ಮಾಡಿ ವಿಕ್ರಮ್ನ ಹತ್ರ ಕೊಡ್ತಾಳೆ. ಸೌಂದರ್ಯ ಹೇಳ್ತಾಳೆ, ನಿಮ್ಮ ಈ ಋಣವನ್ನು ಈ ಜನ್ಮ ಇರುವವರೆಗೂ ನಾನು ಮರೆಯಲ್ಲ ಅಂತ ಹೇಳಬೇಕಾದ್ರೆ ಋಣದ ಮಾತೆಲ್ಲ ಹೇಳಬೇಡಿ, ತಮ್ಮನಾಗಿ ನನ್ನ ಕರ್ತವ್ಯ ಮಾಡಿದೆ ಅಷ್ಟೇ. ನನ್ನ ಸೊಸೆ ಹೇಗಿದ್ದಾಳೆ ಅಂತ ಹೇಳಬೇಕಾದ್ರೆ ಯಾರು ನನ್ನ ನಿಮ್ಮ ಸೊಸೆ ಅಂತ ವಿಕ್ರಮ್ ಹೇಳ್ತಾನೆ. ನನ್ನ ಸೊಸೆ ನಿಮ್ಮ ಮಗಳು ಹೇಗೆ ಅಂತ ಹೇಳಬೇಕಾದ್ರೆ ನೀವು ನನಗೆ ಅಕ್ಕ ಆಗಬೇಕಾದ್ರೆ ನಿಮ್ಮ ಮಗಳು ನನಗೆ ಸೊಸೆ ಅಲ್ವಾ ಅಂತ ಹೇಳ್ತಾನೆ. ಹೌದು ಅಂತ ಹೇಳ್ತಾಳೆ. ವಿಕ್ರಮ್ ಅವರೇ, ನಿಮಗೆ ಯಾವುದೇ ರೀತಿಯ ಸಹಾಯ ಬೇಕಾದರೂ ನನ್ನ ಹತ್ರ ಮುಚ್ಚುಮರೆ ಇಲ್ಲದೆ ಕೇಳಬೇಕಂತ ಹೇಳಬೇಕಾದ್ರೆ ಆಯಿತು ಅಕ್ಕ, ನನ್ನನ್ನು ಇಷ್ಟರವರೆಗೆ ಯಾರೂ ಸಹಾಯ ಬೇಕು ಅಂತ ಕೇಳಲೇ ಇಲ್ಲ, ಎಲ್ಲರೂ ನನ್ನ ಹತ್ರ ಸಹಾಯ ಪಡೆದುಕೊಂಡಿರ್ತಾರೆ ಹೊರತು ನನಗೆ ಯಾರೂ ಸಹಾಯ ಮಾಡಲು ಮುಂದೆ ಬಂದೇ ಇಲ್ಲ, ನೀವು ಕೇಳಿದ್ರಲ್ಲ ನನಗೆ ತುಂಬ ಖುಷಿಯಾಯಿತು ಅಂತ ಹೇಳ್ತಾನೆ. ನಂತರ ಮಗು ಅಳ್ತಿರ್ತದೆ. ಸೌಂದರ್ಯ ಫೋನ್ ಕಟ್ ಮಾಡ್ತಾಳೆ. ವೇದನ ಹತ್ರ ಹೇಳ್ತಾನೆ, ನನಗೆ ಇವತ್ತು ತುಂಬ ಖುಷಿಯಿಂದ ಮಂಗಳೂರಿಗೆ ಗಡ್ಬಡ್ ಕೊಡಿಸ್ಬೇಕಂತ ಅನಿಸುತ್ತೆ ನನ್ನ ಸೊಸೆ ಹುಟ್ಟಿದ ಕಾರಣ ಅಂತ ಹೇಳ್ತಿರ್ತಾನೆ. ಆಗ ವೇದ ಹೇಳ್ತಾಳೆ, ನೀನು ಮಂಗಳೂರಿಗೆ ಇವತ್ತು ಗಡ್ಬಡ್ ಕೊಡ್ತಿದ್ದೀಯಾ, ಮಂಗಳೂರನ್ನೇ ದಡ್ಬಡ್ ಮಾಡ್ತಾ ಫೈಟ್ ಮಾಡ್ತಿದ್ದೀಯಾ ಅಂತ ನಗ್ತಾ ಇರ್ತಾಳೆ. ಹೊರಡ್ತಾನೆ. ನಂತರ ವೇದ ಮುಗುಳು ನಗ್ತಾ ಇರ್ತಾಳೆ ಈ ವಿಕ್ರಮ್ನ ಮಾತುಗಳನ್ನೆಲ್ಲ ಕೇಳಿ. ಇತ್ತ ವೇದ ಮನೆಯಲ್ಲಿ ಮಗು ತುಂಬ ಅಳ್ತಿರ್ತದೆ. ಅಳುವುದನ್ನು ನೋಡಿ ದೇವಕಿ ಆ ಮಗುವಿನ ಹತ್ರ ಬಂದು ಎತ್ತಿಕೊಳ್ಳೋಣ ಅಂತ ಅಂದ್ಕೊಳ್ತಾಳೆ. ಸೌಂದರ್ಯ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು ಹಿಂಜರಿತಾಳೆ. ಮಗು ತುಂಬ ಅಳ್ತಿರುತ್ತೆ. ತುಂಬ ನಾನು ನಿನ್ನ ಅಜ್ಜಿ ಬಂದಿದ್ದೇನೆ ಬಡ್ಡಿ ದೇವಕಿ ಅಂತ ಹೇಳ್ತಾಳೆ. ಮತ್ತು ಬಡ್ಡಿ ಅಂತ ಕರಿಬೇಡ, ದೇವಕಿ ಹೇಳು ಅಷ್ಟೇ ನೀನು ಇನ್ನು ಮುಂದೆ. ತುಂಬ ಸಮಾಧಾನ ಪಡಿಸ್ತಿರ್ತಾಳೆ. ಮಗು ಅಳುವುದು ನಿಲ್ಲಿಸುವುದೇ ಇಲ್ಲ. ಇತ್ತ ಸೌಂದರ್ಯ ಸಹ ಬಂದೇ ಇರುವುದಿಲ್ಲ
ಅಂತ ಯೋಚಿಸುತ್ತಾ ಮಗುವನ್ನು ಎತ್ತಲು ಹೋಗ್ತಾಳೆ. ಅವಳು ಎತ್ತುವಷ್ಟರಲ್ಲಿ ಉಮಾ ಬಂದು ಮಗುವನ್ನು ಎತ್ಕೊಂಡು ಓರೆ ಕಣ್ಣಿನಿಂದ ಸ್ಮೈಲ್ ಮಾಡುತ್ತಾ ದೇವಕಿಯನ್ನು ನೋಡ್ತಾ ನಗಾಡ್ತಾ ಮಗುವನ್ನು ಆಟಾಡಿಸ್ತಾ ಇರ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ.